ಅಯೋಧ್ಯೆಯಲ್ಲಿ ಮರ್ಯಾದ ಪುರುಷೋತ್ತಮ ಶ್ರೀರಾಮಲಲ್ಲ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆ ಹಿನ್ನೆಲೆಯಲ್ಲಿ ಟಿ.ನರಸೀಪುರ ಪಟ್ಟಣದಾದ್ಯಂತ ಹಬ್ಬದ ವಾತಾವರಣ ಸೃಷ್ಟಿಯಾಗಿತ್ತು. ಮುಜರಾಯಿ ದೇವಸ್ಥಾನಗಳಲ್ಲಿ ಬೆಳಗ್ಗೆಯಿಂದಲೇ ವಿಶೇಷ ಪೂಜಾ ಕೈಂಕರ್ಯಗಳು ಜರುಗಿದವು. ಮಹಿಳೆಯರು, ಮಕ್ಕಳು ಸೇರಿದಂತೆ ಶ್ರೀರಾಮನ ಭಕ್ತರು ದೇವಸ್ಥಾನಗಳಿಗೆ ತೆರಳಿ ಪೂಜೆ ಸಲ್ಲಿಸಿ ಶ್ರೀರಾಮ ಮಂದಿರದಲ್ಲಿ ಏರ್ಪಡಿಸಲಾಗಿದ್ದ ಭಜನೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು. ಟಿ.ನರಸೀಪುರದೆಲ್ಲೆಡೆ ಹಬ್ಬದ ಸಡಗರ ಸಂಭ್ರಮ ಮುಗಿಲು ಮುಟ್ಟಿತ್ತು. ರಾಮೋತ್ಸವ ಹಿನ್ನೆಲೆಯಲ್ಲಿ ಮನೆಗಳನ್ನು ಹಬ್ಬದಂತೆ ತಳಿರು ತೋರಣಗಳಿಂದ ಸಿಂಗರಿಸಲಾಗಿತ್ತು. ಮನೆ ಮುಂದೆ ಬಿಡಿಸಲಾಗಿದ್ದ ರಂಗೋಲಿಯಲ್ಲೂ ಜೈ ಶ್ರೀರಾಮ್ ಘೋಷಣೆಗಳನ್ನು ಮೂಡಿಸಲಾಗಿತ್ತು. ತಾಲೂಕಿನೆಲ್ಲೆಡೆ ಶ್ರೀರಾಮ ಮಂದಿರಗಳಲ್ಲಿ ವಿಶೇಷ ಪೂಜೆಯೊಂದಿಗೆ ಭಜನಾ ಕಾರ್ಯಕ್ರಮಗಳು ನಡೆದವು. ಬೀದಿ ಬೀದಿಯಲ್ಲೂ ಶ್ರೀರಾಮನ ಫೋಟೋವನ್ನು ಕೂರಿಸಿ ಪೂಜಿಸುವ ದೃಶ್ಯ ಸಾಮಾನ್ಯವಾಗಿತ್ತು.
ಮನೆ ನಾಗೇಶಣ್ಣ ಇದೆ ದೂರ ಬಂದ್ರೆ ಕರೆಂಟ್ ಹೊಡಿತಲ್ಲಿ ಕರೆಂಟ್ ಹೋಗ್ಬಿಡ್ತದ.
ಮಹಾತ್ಮ ಗಾಂಧೀಜಿಯವರು ಕಂಡಂತ ಏನು ರಾಮರಾಜ್ಯ ಆಗಬೇಕು ಅಂತ ಕನಸು ಇವತ್ತು ದೇಶಾದ್ಯಂತ ಇವತ್ತು ರಾಮ ಪ್ರತಿಷ್ಠಾಪನೆ ಆಗಿ ಅಯೋಧ್ಯೆಯಲ್ಲಿ ಇವತ್ತು ನಮ್ಮ ಧರ್ಮದ ಹಿಂದೂಗಳ ಒಂದು ಆರಾಧನೆ ದೈವ ಶ್ರೀರಾಮ ಪ್ರತಿಷ್ಠಾಪನೆ ಆಗಿ ಇವತ್ತು ದೇಶದಲ್ಲಿ ಎಲ್ಲ ಸಂಭ್ರಮದಿಂದ ಆಚರಿಸ್ತಾ ಇದ್ದಾರೆ. ಹಾಗಾಗಿ ನಾವೆಲ್ಲರೂ ಕೂಡ ಇವತ್ತು ದೇಶದಲ್ಲಿ ಎಲ್ಲರಿಗೂ ಒಳಿತಾಗಲಿ ಅಂತ ಈ ಸಂದರ್ಭದಲ್ಲಿ ನಾವೆಲ್ಲರೂ ಹಾರೈಸ್ತೀವಿ ಅಂತ ಹೇಳ್ತಾ.
ಕನಸಿತ್ತು, ಆ ಕನಸನ್ನ ಇವತ್ತು ಸನ್ಮಾನ್ಯ ನಮ್ಮ ಪ್ರಧಾನಿಗಳಾದಂಥ ನರೇಂದ್ರ ಮೋದಿ ಅವರು ಎಲ್ಲರ ಆಶೋತ್ತರವನ್ನು ಈಡೇರಿಸಿದ್ದಾರೆ. ಇವತ್ತು ಇಡೀ ರಾಷ್ಟ್ರ ವರ್ಲ್ಡ್ ವೈಡಲ್ಲಿ ಅರವತ್ತರಿಂದ ಎಪ್ಪತ್ತು ಕಂಟ್ರಿಗಳಲ್ಲಿ ಇವತ್ತು ಶ್ರೀರಾಮನ ಉತ್ಸವ ನಡೀತಾ ಇದೆ. ಪ್ರತಿ ಹಳ್ಳಹಳ್ಳಿ ಗ್ರಾಮಗಳಲ್ಲೂ ಕೂಡ ವಾಲಂಟ್ರಿ ಆಗಿ ಇವತ್ತು ಶ್ರೀರಾಮೋತ್ಸವ ಮಾಡ್ತಾರೆ. ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ಆಗಿದೆ. ನರೇಂದ್ರ ಮೋದಿ ಅವರು ವಿದ್ಯುಕ್ತವಾಗಿ ಚಾಲನೆಯನ್ನ ನೀಡಿದ್ದಾರೆ. ಹಾಗಾಗಿ ಇವತ್ತು ಒಂದು ಒಳ್ಳೆ ಏನೋ ಬಹು ದಿನಗಳ ಕನಸನ್ನು ಕಂಡಿದ್ರು ರಾಮರಾಜ್ಯ ಆಗಬೇಕು ಅಂತ, ಆ ಕನಸನ್ನ ನೆನೆಸೋದ್ರ ಮಾಡೋದ್ರ ಮುಖಾಂತರ ಇವತ್ತು ಒಳ್ಳೆ ದಾಪುಗಾಲನ್ನ ಇಟ್ಟಿದ್ದಾರೆ ಅಂತ ನಾನಾದ್ರೂ ಹೇಳಲಿಕ್ಕೆ ಇಚ್ಛಿಸ್ತೇನೆ. ಹಾಗಾಗಿ ಶ್ರೀರಾಮೋತ್ಸವದ ಜಯಂತಿ ಪರವಾಗಿ ಎಲ್ಲರಿಗೂ ಕೂಡ ಶುಭಾಶಯಗಳನ್ನ ತಿಳಿಸಲಿಕ್ಕೆ ಇಚ್ಛೆ ಪಡ್ತೇನೆ.
ಮಹಾತ್ಮ ಗಾಂಧೀಜಿಯವರ ಕನಸು ನನಸಾಗಿದೆ ಇವತ್ತು. ಏನಪ್ಪ ಅಂದರೆ ನಮ್ಮ ರಾ ನಮ್ಮ ಭಾರತ ರಾಮರಾಜ್ಯವಾಗಬೇಕು ಅಂದ್ಬಿಟ್ಟು ಭಾಳ ಕನಸನ್ನು ಕಂಡಿದ್ರು. ಇವತ್ತು ಆ ಕನಸು ನನಸಾಗಿದೆ. ಈ ನಮ್ಮ ಟಿ ನರಸೀಪುರ ಎಲ್ಲ ಜನತೆಗಳು ಯಾವುದೇ ಜಾತಿ ಭೇದವಿಲ್ಲದೆ, ಅನ್ಯ ಭೇದವಿಲ್ಲದೆ ಇಲ್ಲಿ ನಾವು ಶ್ರೀರಾಮನನ್ನು ಪೂಜಿಸಿ ಒಂದು ಸಣ್ಣ ಪ್ರಸಾದ ವಿನಿಯೋಗವನ್ನು ಮಾಡಿ ನಮ್ಮ ಈ ಲಿಂಕ್ ರಸ್ತೆ ಮತ್ತು ಇತರ ಬೀದಿ ವ್ಯಾಪಾರಿ ರಸ್ತೆ ಬದಿ ವ್ಯಾಪಾರಗಳು ಸೇರಿ ಇದನ್ನು ನಾವು ಮಾಡಿರುತ್ತೇವೆ. ಅದಕ್ಕಾಗಿ ನರಸೀಪುರದ ಮತ್ತು ಪ್ರಪಂಚದ ಎಲ್ಲ ಜನತೆಗೂ ಶುಭವಾಗಲಿ, ಆರೋಗ್ಯವಾಗಿರಲಿ ಅಂತ ಅಂದ್ಬಿಟ್ಟು ನಾವು ಇದನ್ನು ಆಶಿಸಿರ್ತೀವಿ. ಜೈ ಶ್ರೀರಾಮ್.
ಜೈ ಶ್ರೀರಾಮ್.